ಚಾರು ಮತ್ತೆ ರಾಮಾಚಾರಿ ಜೋಡಿಯನ್ನ ತುಂಬಾ ಜನ ಇಷ್ಟ ಪಡ್ತಾರೆ. ರಾಮಾಚಾರಿ ಅದ್ಭುತವಾದಂತ ವ್ಯಕ್ತಿತ್ವ ಉಳ್ಳಂತ ನಟ ಅಂತ ಹೇಳ್ಬೋದು. ಋತ್ವಿಕ್ ಅಂತ ಮೈಸೂರಿನವರು. ಇನ್ನ ಮೌನ ಪಾತ್ರವನ್ನ ಮಾಡ್ತಿರುವಂತವ್ರು ತುಂಬಾ ಚೆನ್ನಾಗಿ ಮೌನ ಪಾತ್ರ ಮಾಡ್ತಿದ್ದಾರೆ. ಅವರೇ ಚಾರು ಪಾತ್ರವನ್ನ ಮಾಡ್ತಿರುವ ಮೌನ ಅವರು ತುಂಬಾ ಚೆನ್ನಾಗಿ ಅವರು ಕೂಡ ನಡೆಸ್ತಾ ಇದ್ದಾರೆ. ಚಾರು ಮತ್ತೆ ರಾಮಾಚಾರ್ಯ, ಋತ್ವಿಕ್ ಮತ್ತೆ ಮೌನ ಅದ್ಭುತವಾದಂತ ಕಲಾವಿದರು. ಮೊದಲ ಪ್ರಾಜೆಕ್ಟ್ ಇದಾಗಿದ್ದು ಬೇರೆ ಬೇರೆ ಈಗ ಒಳ್ಳೆ ಒಳ್ಳೆ ಅವಕಾಶಗಳು ಸಿನಿಮಾದಲ್ಲಿಯೂ ಕೂಡ ನಡೆಸ್ತಾ ಇದ್ದಾರೆ ಮೌನ ಅವರು. ಸೊ ಅವರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮೌನ ಗುಡ್ಡುಮನೆ ಅಂತ ಬಹಳಷ್ಟು ಚೆನ್ನಾಗಿ ಅಭಿನಯವನ್ನ ಮಾಡ್ತಾರೆ. TRP ಕೂಡ ಜಾಸ್ತಿ ಆಗಿದೆ ಇವರಿಂದ. ಅತಿ ಹೆಚ್ಚು ಸಂಭಾವನೆಯನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಸುಮಾರು 3 ವರ್ಷದಿಂದ ರಾಮಾಚಾರಿ ಕೂಡ ಬರ್ತಾ ಇದೆ. ಈ ಜೋಡಿಯನ್ನ ನೋಡಿದಂತ ವೀಕ್ಷಕರು ರಿಯಲ್ ಲೈಫ್ ನಲ್ಲೂ ಕೂಡ ಒಂದಾಗ್ಬಿಡಿ ಅಂತ ಕೂಡ ಕಮೆಂಟ್ ಗಳನ್ನ ಹಾಕ್ತಿರ್ತಾರೆ. ಯಾಕಂದ್ರೆ ಧಾರಾವಾಹಿಯಲ್ಲಿ ಇವರು ಮದುವೆ ಆಗಿದ್ದಾರಲ್ಲ, ಜೋಡಿ ಕೂಡ ಕ್ಯೂಟ್ ಆಗಿದೆ. ಅದೇ ರೀತಿ ರಿಯಲ್ ಲೈಫ್ ಒಂದಾದ್ರೆ ಚೆನ್ನಾಗಿರುತ್ತೆ ಎಂಬುದು ಅಭಿಪ್ರಾಯ ಆಗಿರುತ್ತೆ ವೀಕ್ಷಕರದ್ದು. ಸೊ ಹೀಗಾಗಿ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ, ಇಷ್ಟ ಪಡ್ತಾರೆ. ಪ್ರತಿದಿನ ಕೂಡ ಅಷ್ಟೇನೆ ಈ ಒಂದು ಧಾರಾವಾಹಿನ ನೋಡೋಕೆ ಕುಳಿತು ಬಿಡ್ತಾರೆ. 9 ಗಂಟೆಗೆ ತುಂಬಾ ಚೆನ್ನಾಗಿ ಪ್ರಸಾರವಾಗುತ್ತೆ. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಇಷ್ಟನ. ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಅತಿ ಹೆಚ್ಚು ಸೂಪರ್ ಆಗಿ ಬರ್ತಿರುವಂತಹ ಕಾರ್ಯಕ್ರಮ ಅದುವೇ ರಾಮಾಚಾರಿ. ಎಲ್ಲರೂ ಕೂಡ ಇಷ್ಟ ಪಡ್ತಾ ಇದ್ದಾರೆ. ಜೋಡಿ ಒಂದು ಸೂಪರ್ ಕ್ಯೂಟ್ ಅಂತಾನೆ ಹೇಳ್ಬೋದು.